ರಥಸಪ್ತಮಿ ದಿನದಂದು ಸೂರ್ಯದೇವನ ಆರಾಧನೆಗೆ ಹೆಚ್ಚಿನ ಮಹತ್ವವಿದೆ. ಈ ದಿನವನ್ನು ಸೂರ್ಯದೇವನ ದಿನವೆಂದು ಪರಿಗಣಿಸಲಾಗುತ್ತದೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯನ್ನು ಅಂದರೆ ಏಳನೇ ದಿನವನ್ನು ರಥಸಪ್ತಮಿ ಎಂದು ಕರೆಯಲಾಗುವುದು. ಈ ದಿನದಂದು ಸ್ನಾನ ಮಾಡುವುದು, ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವುದು ಪುಣ್ಯ ಕಾರ್ಯವಾಗಿದೆ. ರಥಸಪ್ತಮಿ ದಿನದಂದು ಸ್ನಾನ ಮಾಡುವುದರಿಂದ ಏಳೇಳು ಜನ್ಮಗಳ ಪಾಪಗಳು ಕಳೆಯುವುದು ಎನ್ನುವ ನಂಬಿಕೆ ಇದೆ. ಈ ದಿನವನ್ನು ಗ್ರಹಣದಷ್ಟೇ ಶಕ್ತಿಯನ್ನು ಹೊಂದಿರುತ್ತದೆ. ರಥಸಪ್ತಮಿ ದಿನ ನಾವು ಪುಣ್ಯ ಪ್ರಾಪ್ತಿಗಾಗಿ ಹೇಗೆ ಸ್ನಾನ ಮಾಡಬೇಕು ಎಂಬುದನ್ನು ತಿಳಿಯೋಣ. ಮೊದಲನೆಯದಾಗಿ ರಥಸಪ್ತಮಿಯ ಶುಭ ಮುಹೂರ್ತ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ಬಾರಿ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ನಾಲ್ಕನೇ ಫೆಬ್ರವರಿ ಅಂದರೆ ನಾಳೆ ಬೆಳಗ್ಗೆ ಏಳು ಐವತ್ತಾರರಿಂದ ಆರಂಭವಾಗಿ ಮರುದಿನ ಅಂದರೆ ಐದನೇ ತಾರೀಕು ಫೆಬ್ರವರಿ ಬೆಳಗ್ಗೆ ಐದು ಇಪ್ಪತ್ತೊಂಬತ್ತರವರೆಗೆ ಇರಲಿದೆ. ಉದಯ ತಿಥಿಯ ಆಧಾರದ ಮೇಲೆ ಜೂನ್ ನಾಲ್ಕರಂದು ರಥಸಪ್ತಮಿ ಆಚರಿಸಲಾಗುತ್ತದೆ. ಸೂರ್ಯದೇವನು ಏಳು ಕುದುರೆಗಳ ರಥವನ್ನು ಏರಿ ದಕ್ಷಿಣಾಯನವನ್ನು ಮುಗಿಸಿದ ನಂತರ ಪೂರ್ವಕ್ಕೆ ಪ್ರಯಾಣಿಸುತ್ತಾನೆ. ರಥಸಪ್ತಮಿ ಎಂದರೆ ಸೂರ್ಯ ಜನಿಸಿದ ದಿನವಲ್ಲ. ಇಂದಿನಿಂದ ಸೂರ್ಯನ ರಥಯಾತ್ರೆ ಆರಂಭವಾಗುತ್ತದೆ. ಮಾಘ ಸಪ್ತಮಿಯಿಂದ ಬರುವ ಆರು ತಿಂಗಳುಗಳನ್ನು ಉತ್ತರಾಯಣ ಪುಣ್ಯಕಾಲವೆಂದು ಪರಿಗಣಿಸಲಾಗಿದೆ. ಸೂರ್ಯನ ಏಳು ಕುದುರೆಗಳು ಏಳು ವಾರಗಳನ್ನು ಸೂಚಿಸುತ್ತದೆ. ಈ ಸಮಯದಲ್ಲಿ ಮೇಷದಿಂದ ಮೀನದವರೆಗೆ ಹನ್ನೆರಡು ರಾಶಿಗಳಲ್ಲಿ ಪ್ರಯಾಣಿಸುತ್ತಾನೆ. ಸೂರ್ಯನ ರಥ ಈ ಹನ್ನೆರಡು ಚಿಹ್ನೆಗಳನ್ನು ಪೂರ್ಣಗೊಳಿಸಲು ಒಂದು ವರ್ಷ ತೆಗೆದುಕೊಳ್ಳುತ್ತದೆ. ಸೂರ್ಯನನ್ನು ಪೂಜಿಸಿದರೆ ಹಣಕಾಸು, ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತದೆ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತದೆ. ಸೂರ್ಯನನ್ನು ಆರಾಧಿಸುವವರಿಗೆ ಅವನ ಅನುಗ್ರಹ ಸದಾ ಇರುತ್ತದೆ. ಈ ದಿನ ಮಾಡುವ ದಾನ ಧರ್ಮಕ್ಕೂ ವಿಶೇಷ ಪ್ರಾಮುಖ್ಯತೆ ಇದೆ. ರಥಸಪ್ತಮಿಯಂದು ಅವಶ್ಯಕವಾಗಿ ಮಾಡಲೇಬೇಕಾದ ಕೆಲಸಗಳು. ಈ ದಿನ ಸೂರ್ಯದೇವನನ್ನು ಪೂಜಿಸಬೇಕು. ಬೆಳಗ್ಗೆ ಅಥವಾ ಸಂಜೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಬೇಕು. ಇದು ನಿಮಗೆ ಕೆಲಸದಲ್ಲಿ ಯಶಸ್ಸನ್ನು ನೀಡುತ್ತದೆ. ಇನ್ನು ಸೂರ್ಯದೇವನಿಗೆ ಪೂಜೆ ಮಾಡುವಾಗ ಓಂ ಆದಿತ್ಯಾಯ ವಿದ್ಮಹೆ ಪ್ರಭಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಹಾಗೂ ಹ್ರೀಂ ಹ್ರೀಂ ಸೂರ್ಯಾಯ ಸಹಸ್ರ ಕಿರಣಾಯ ಸ್ವಾಹ ಎಂಬ ಶ್ಲೋಕಗಳನ್ನು ತಪ್ಪದೇ ಪಠಿಸಬೇಕು. ಇದನ್ನ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಳ್ಳಿ. ರಥಸಪ್ತಮಿಯ ದಿನದಂದು ಈ ತಪ್ಪುಗಳನ್ನು ಮಾಡಲೇಬಾರದು. ಯಾವ್ಯಾವು ಅಂತ ನೋಡೋದಾದ್ರೆ, ವಿಶೇಷವಾಗಿ ರಥಸಪ್ತಮಿಯ ದಿನದಂದು ಮಾಡಬಾರದ ಕೆಲವು ವಿಷಯಗಳಿವೆ. ಉದಾಹರಣೆಗೆ, ಯಾರ ಮೇಲೂ ಕೋಪ ಮಾಡಿಕೊಂಡು ಕ್ರೌರ್ಯ ಸ್ವಭಾವವನ್ನು ತೋರಿಸಬಾರದು. ಮನೆ ಮತ್ತು ಸುತ್ತಮುತ್ತಲಿನ ಪರಿಸರದಲ್ಲಿ ಶಾಂತಿಯನ್ನು ಕಾಪಾಡಿಕೊಳ್ಳಬೇಕು. ಮದ್ಯಪಾನ ಅಥವಾ ಯಾವುದೇ ರೀತಿಯ ಅನ್ಯ ಆಹಾರ ಸೇವನೆ ಮಾಡಬಾರದು.
ಇದಲ್ಲದೆ ಈ ದಿನದಂದು ಉಪ್ಪಿನ ಸೇವನೆಯನ್ನು ಸಹ ನಿಷೇಧಿಸಲಾಗಿದೆ. ಆದರೆ ಉಪವಾಸ ಮಾಡದವರು ಉಪ್ಪಿನ ಸೇವನೆ ಮಾಡಬಹುದು. ರಥಸಪ್ತಮಿಯ ಸ್ನಾನ. ರಥಸಪ್ತಮಿ ಹಬ್ಬದ ದಿನದಂದು ಸ್ನಾನ ಮಾಡುವ ಸಮಯದಲ್ಲಿ ಶಿವನಿಗೆ ಪ್ರಿಯವಾದ ಎಕ್ಕದ ಗಿಡದಿಂದ ಏಳು ಎಕ್ಕದ ಎಲೆಗಳನ್ನು ಹಾಗೂ ಅಕ್ಷತೆಯನ್ನು ತೆಗೆದುಕೊಳ್ಳಿ. ಎಲೆಯನ್ನು ಅಕ್ಷತೆಯೊಂದಿಗೆ ತಲೆ, ಭುಜ, ತೊಡೆ ಮತ್ತು ಕಾಲುಗಳ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಬೇಕು. ಈ ಎಲೆಗಳು ಸೂರ್ಯನ ರಥದಲ್ಲಿನ ಏಳು ಕುದುರೆಗಳನ್ನು, ಏಳು ಜನ್ಮಗಳನ್ನು ಪ್ರತಿನಿಧಿಸುತ್ತದೆ. ಹೀಗೆ ಮಾಡುವಾಗ ನೀವು ಈ ಮಂತ್ರವನ್ನು ತಪ್ಪದೇ ಪಠಿಸಬೇಕು. ಮಂತ್ರ ಈ ರೀತಿ ಇದೆ: ಯದ್ಯ ಜನ್ಮಂ ಕೃತಂ ಪಾಪಂ ಮಯ ಜನ್ಮಸು ಸಪ್ತಸು ತನ್ಮೇ ರೋಗಂಚ ಶೋಕಂಚ ಮಾಕರಿ ಹಂತು ಸಪ್ತಮಿ. ರಥಸಪ್ತಮಿಯಲ್ಲಿ ಸೂರ್ಯದೇವನ ಪೂಜೆ ಮಾಡೋದು ಹೇಗೆ ತಿಳಿಯೋಣ. ರಥಸಪ್ತಮಿ ದಿನದಂದು ಸ್ನಾನ ಮಾಡಿದ ನಂತರ ಮನೆಯ ದೇವರ ಕೋಣೆಯಲ್ಲಿ ಸೂರ್ಯದೇವರ ಫೋಟೋ ಅಥವಾ ವಿಗ್ರಹವನ್ನಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡುವಾಗ ಎಕ್ಕದ ಎಲೆಯನ್ನು ಮುಂದೆ ಇಟ್ಟು ಅದರ ಮೇಲೆ ದೀಪಗಳನ್ನು ಬೆಳಗಿಸಬೇಕು. ಈ ದಿನ ಸೂರ್ಯದೇವನನ್ನು ಪೂಜಿಸುವಾಗ ನೀವು ಈ ಮಂತ್ರವನ್ನು ತಪ್ಪದೇ ಪಠಿಸಬೇಕು. ಈ ಮಂತ್ರವನ್ನು ಏಳು ಬಾರಿ ಪಠಿಸುವುದು ಉತ್ತಮ. ಮಂತ್ರ ಈ ರೀತಿ ಇದೆ: ಸಪ್ತ ಸಪ್ತ ಮಹಾಸಪ್ತ ಸಪ್ತ ದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಮಿ ರಥಸಪ್ತಮಿ. ಈ ಮಂತ್ರನ ತಪ್ಪದೆ ಹೇಳ್ಬೇಕು. ರಥಸಪ್ತಮಿಯ ನೈವೇದ್ಯ ನೋಡೋದಾದ್ರೆ, ರಥಸಪ್ತಮಿ ದಿನದಂದು ಸೂರ್ಯದೇವನಿಗೆ ಗೋಧಿಯ ಪಾಯಸ, ಗೋಧಿ ಹಲ್ವಾ ಸೇರಿದಂತೆ ಗೋಧಿಯಿಂದ ತಯಾರಿಸಿದ ಇನ್ಯಾವುದೇ ಖಾದ್ಯವನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಇದರೊಂದಿಗೆ ಸಿಹಿ ಪೊಂಗಲನ್ನು ಕೂಡ ಸೂರ್ಯದೇವನಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಸೂರ್ಯದೇವನಿಗೆ ಕೆಂಪು, ಕೇಸರಿ, ಹಳದಿ ಅಥವಾ ಬಿಳಿ ಬಣ್ಣದ ಹೂವುಗಳನ್ನು ಅರ್ಪಿಸಬೇಕು. ರಥಸಪ್ತಮಿಯಂದು ಇವುಗಳನ್ನು ದಾನ ಮಾಡಿ. ರಥಸಪ್ತಮಿಯ ದಿನದಂದು ಅನ್ನದಾನ, ವಸ್ತ್ರದಾನ, ಛತ್ರಿದಾನ, ಚಪ್ಪಲಿ ದಾನವನ್ನು ಮಾಡಬೇಕು. ಇವುಗಳನ್ನು ದಾನ ಮಾಡುವುದರಿಂದ ಸೂರ್ಯದೇವನು ನಿಮ್ಮ ಮನೆಯಲ್ಲಿನ ಬಡತನವನ್ನು ದೂರ ಮಾಡುತ್ತಾನೆ. ಮನೆಗೆ ದಾರಿದ್ರ್ಯ ಬಾರದಂತೆ ನೋಡಿಕೊಳ್ಳುತ್ತಾನೆ. ವ್ಯಕ್ತಿಯು ಸಕಲ ಸಂಪತ್ತನ್ನು ಪಡೆಯಲು ಇವುಗಳನ್ನು ದಾನವಾಗಿ ನೀಡಬೇಕು. ಸೂರ್ಯದೇವನ ಈ ಹನ್ನೆರಡು ಹೆಸರುಗಳನ್ನು ತಪ್ಪದೇ ಪಠಿಸಬೇಕು. ಒಂದು ವೇಳೆ ನಿಮಗೆ ಸೂರ್ಯದೇವರ ಮಂತ್ರಗಳು ಬಾರದೇ ಇದ್ದರೆ ಆ ಸಮಯದಲ್ಲಿ ಸೂರ್ಯದೇವನ ಈ ಹನ್ನೆರಡು ನಾಮಗಳನ್ನು ಪಠಿಸಬಹುದು. ಆದಿತ್ಯ, ಅರ್ಕ, ಭಾನು, ಸವಿತೃ, ಪೂಷನ್, ರವಿ, ಮಾರ್ತಾಂಡ, ಮಿತ್ರ, ಭಾಸ್ಕರ, ಪ್ರಭಾಕರ, ಕತಿರವನ್ ಮತ್ತು ವಿವಸ್ವತ್ ಇವು ಸೂರ್ಯನ ಹನ್ನೆರಡು ಹೆಸರುಗಳಾಗಿವೆ. ಇದಲ್ಲದೆ ರಥಸಪ್ತಮಿ ದಿನದಂದು ನೀವು ಕೆಂಪು, ಕಿತ್ತಳೆ ಅಥವಾ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸುವುದು ಉತ್ತಮ.
ರಥಸಪ್ತಮಿಯ ದಿನದಂದು ನೀವು ಸೂರ್ಯದೇವನನ್ನು ಪೂಜಿಸುವಾಗ ಆತನ ನಾಮಗಳನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ಈ ದಿನ ಮಾಡುವ ಸೂರ್ಯದೇವನ ಪೂಜೆಯಿಂದ ಆರೋಗ್ಯ, ಅಭಿವೃದ್ಧಿ, ಐಶ್ವರ್ಯ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಇದೇ ರೀತಿ ಅರ್ಥಪೂರ್ಣ ವಿಚಾರಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.